ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈ ಮಾತನ್ನ ಇಷ್ಟು ದಿವಸ ಕಾಂಗ್ರೆಸ್ ಪಕ್ಷ ಎಲ್ಲೆಡೆ ಹೇಳ್ತಾ ಇತ್ತು. ಈಗ ಇದೇ ಮಾತನ್ನ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬೇಗಂ ಹೇಳ್ತಾ ಇದ್ದಾರೆ. ಇಷ್ಟು ದಿವಸ ಕಾಂಗ್ರೆಸ್ ಪಕ್ಷ ತನ್ನ ಶಸ್ತ್ರತ್ಯಾಗವನ್ನ ಮಾಡಿತ್ತು ಯುದ್ಧ ಭೂಮಿಯಲ್ಲಿ. ಈಗ ಅದೇ ಕೆಲಸವನ್ನ ಮಮತಾ ಬೇಗಂ ಪಶ್ಚಿಮ ಬಂಗಾಳದಲ್ಲಿ ಮಾಡ್ತಾ ಇದ್ದಾರೆ. ಏನು ವಿಷಯ? ವಿಷಯ ಅವರು ಹೇಳ್ತಾರೆ, ನಮ್ಮ ಎಲ್ಲ ನಾಯಕರನ್ನ ತನ್ನ ಕೇಂದ್ರ ತನಿಖಾ ದಳಗಳನ್ನು ಬಳಸಿಕೊಂಡು ಎಲ್ಲ ನಾಯಕರನ್ನ ಬಂಧಿಸುವ ಕೆಲಸವನ್ನ ಮಾಡ್ತಾ ಇದೆ ಭಾರತೀಯ ಜನತಾ ಪಕ್ಷ, ಕೇಂದ್ರ ಸರ್ಕಾರ. ಆದ್ದರಿಂದ ಈ ಬಾರಿ ಚುನಾವಣೆ ನನಗೆ ಕಷ್ಟವಾಗ್ತಾ ಇದೆ. ಇದು ಒಂದೇ ಪಾಯಿಂಟ್ ಅಲ್ಲ, ಎರಡನೇದು ಇನ್ನೊಂದು ಹೇಳ್ತಾರೆ. ಈ ಬಾರಿಯ ಚುನಾವಣೆಯಲ್ಲಿ ಎಲ್ಲ ನನ್ನ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿಸಿದ್ದಾರೆ ಎಲೆಕ್ಷನ್ ಕಮಿಷನ್ ಮೂಲಕ, ಆದ್ದರಿಂದ ನನಗೆ ಚುನಾವಣೆ ಕಷ್ಟ ಆಗ್ತಾ ಇದೆ. ಇನ್ನೂ ಒಂದು ಮಾತನ್ನು ಹೇಳ್ತಾರೆ, ಇರುವಂಥ ಎಲ್ಲ ಹೆಲಿಕಾಪ್ಟರ್ಗಳನ್ನು ತಾವೇ ಬಾಡಿಗೆಗೆ ತೆಗೆದುಕೊಂಡು ಬಿಟ್ಟಿದ್ದಾರೆ, ಓಡಾಡಲಿಕ್ಕೆ ನನ್ನ ಹತ್ರ ಹೆಲಿಕಾಪ್ಟರ್ಗಳೇ ಇಲ್ಲ, ನಾನು ಚುನಾವಣಾ ರ್ಯಾಲಿಗಳನ್ನು ಹೇಗೆ ಮಾಡಲಿ? ಅಲ್ಲಿಗೆ ಒಂದು ವಿಷಯವನ್ನು ತಿಳ್ಕೋಬೇಕು. ಮಮತಾ ಬೇಗಂ ಅವರ ಮನಸ್ಥಿತಿಯನ್ನು, ಇವರು ಸಂಪೂರ್ಣವಾಗಿ ಹತಾಶರಾಗಿದ್ದಾರೆ, ಅಸಹಾಯಕರಾಗಿದ್ದಾರೆ, ಸೋಲನ್ನು ಈಗಾಗಲೇ ಒಪ್ಪಿಕೊಂಡು ಬಿಟ್ಟಿದ್ದಾರೆ. ಇಡೀ ದೇಶದಲ್ಲಿ ಎಲ್ಲಿಯೂ ಕೂಡ ಏಳು ಹಂತದಲ್ಲಿ ಈ ರೀತಿ ಚುನಾವಣೆ ಮಾಡೋದಿಲ್ಲ. ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ ಮತ್ತು ಬಿಹಾರದಲ್ಲಿ ಮಾಡ್ತಾ ಇದ್ದಾರೆ. ಯಾಕೆ ಪಶ್ಚಿಮ ಬಂಗಾಳದಲ್ಲಿ ಈ ರೀತಿ ವಿಂಗಡಿಸಿ ಏಳು ಹಂತದಲ್ಲಿ ಚುನಾವಣೆ ಮಾಡ್ತಾ ಇದ್ದಾರೆ? ಇರೋದೇ ನಲವತ್ತೆರಡು ಸೀಟು. ಯಾಕೆ ಹೀಗೆ? ಯಾಕೆ ಹೀಗೆ ಅಂದರೆ ಹಿಂಸಾ ರಾಜಕಾರಣಕ್ಕೆ ಹೆಸರಾದಂಥದ್ದು ಪಶ್ಚಿಮ ಬಂಗಾಳ. ಯಾವ ಮೂವತ್ನಾಲ್ಕು ವರ್ಷಗಳ ಕಾಲ ಎಡರಂಗದವರು ಧಮಕಿ ಮೂಲಕ, ರೌಡಿಸಂ ಮೂಲಕ, ಬೂತ್ ಕ್ಯಾಪ್ಚರಿಂಗ್ ಮೂಲಕ, ಬ್ಯಾಲೆಟ್ ಪೇಪರ್ಗಳನ್ನು ವಶಪಡಿಸಿಕೊಳ್ಳುವ ಮೂಲಕ ರಾಜಕಾರಣ ಮಾಡ್ಕೊಂಡ್ಬಂದಿದ್ರು. ಅದಕ್ಕೆ ವ್ಯತಿರಿಕ್ತವಾದ ರಾಜಕಾರಣ ಮಾಡ್ತೀನಿ ಅಂತ ಬಂದಂಥ ಮಮತಾ ಬೇಗಂ ಅವರು ಎರಡು ಸಾವಿರದ ಹನ್ನೊಂದರಿಂದ ಮಾಡ್ಕೊಂಡು ಬಂದದ್ದು ಅದೇ ಕೆಲಸ. ಈ ಹಿಂಸಾ ರಾಜಕಾರಣದಿಂದ ನ್ಯಾಯಸಮ್ಮತ ಚುನಾವಣೆ ಆಗಬೇಕು, ಮತದಾನ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶ ಅಂತ ತೀರ್ಮಾನ ಮಾಡಿರುವುದರಿಂದ ಪಶ್ಚಿಮ ಬಂಗಾಳವನ್ನು ಏಳು ಹಂತಗಳ ಚುನಾವಣೆಗೆ ಈ ಬಾರಿ ಒಳಪಡಿಸಲಾಗಿದೆ. ಆದರೆ ಮಮತಾ ಬೇಗಂ ಅವರನ್ನ ಕಾಡ್ತಾ ಇರೋದೇನು? ಯಾವ ಮಮತಾ ಬೇಗಂ ಅವರು ತಮ್ಮ ಇಡೀ ಚುನಾವಣೆಯನ್ನು ಈ ನಾಲ್ಕೈದು ಜನರ ಕೈಗೆ ಕೊಡ್ತಾ ಇದ್ರು. ಮೊದಲೇ ಮೊದಲನೇದಾಗಿ ಪಾರ್ಥ ಚಟರ್ಜಿ ಜೈಲಿನಲ್ಲಿದ್ದಾನೆ, ಶಿಕ್ಷಕರ ಭರ್ತಿ ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾನೆ, ಇಲ್ಲಿಯವರೆಗೂ ಬೇಲು ಸಿಕ್ಕಿಲ್ಲ, ಮನೆಯಲ್ಲಿ ಮೂಟೆಗಟ್ಟಲೆ ದುಡ್ಡು ಸಿಕ್ತು, ಇಡೀ ದೇಶ ದಿಗ್ಭ್ರಾಂತ ಆಯಿತು. ಒಬ್ಬ ಸಚಿವ ಅದು ಪಶ್ಚಿಮ ಬಂಗಾಳದಲ್ಲಿ ಈ ಮಟ್ಟಿಗೆ ನೋಟನ್ನು ಪೇರಿಸಿದ್ದಾನೆ ಅಂದರೆ ಈತ ಯಾವ ಮಟ್ಟಿನ ಭ್ರಷ್ಟಾಚಾರ ಮಾಡಬಹುದು ಅಂತ ರಾಷ್ಟ್ರ ಮಾತ್ರವಲ್ಲ, ಪಶ್ಚಾ ಪಶ್ಚಿಮ ಬಂಗಾಳದವರು ಏನಾಯ್ತು ಇದು ಅಂತ ದಿಕ್ಕೆ ತೋಚಲಾರ್ದಂತ ಆಗ್ಬಿಟ್ರು. ಯಾಕೆಂದರೆ ಮಮತಾ ಬೇಗಮ್ ಅವರ ಅಲ್ಲಿಯ ಜನ ಒಪ್ಪಿಕೊಂಡದ್ದು ಈಕೆ ಸರಳವಾದಂಥ ಜೀವನ ನಡೆಸ್ತಾರೆ, ಹವಾಯಿ ಚಪ್ಪಲಿ ಹಾಕೋತಾರೆ, ಬಿಳಿ ಸೀರೆ ಉಟ್ಕೊಂಡು ಓಡಾಡ್ತಾರೆ, ಭ್ರಷ್ಟಾಚಾರವನ್ನು ಹೊತ್ತ ಓಡಿಸ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ. ಆದರೆ ಅವರದೇ ಅತ್ಯಂತ ಆಪ್ತ ಸಚಿವನಾದಂಥ ವ್ಯಕ್ತಿ ಈ ರೀತಿ ಸಿಲುಕಿ ಹಾಕೋತಾನೆ. ಅದಾದ ಮೇಲೆ ಎರಡನೇದ್ದು AnubratMandal ದನಕಳ್ಳ ಸಾಗಾಣಿಕೆ ಕೇಸ್ನಲ್ಲಿ ಜೈಲಿಗೆ ಹೋಗ್ತಾನೆ. ಅತ್ಯಂತ ನಿಕಟವರ್ತಿ ಆತ ಕೂಡ ಯಾವ ಮಮತಾ ಬೇಗಮ್ ಅವರ ಚುನಾವಣೆಯನ್ನು ಕನಿಷ್ಠ ಒಂದು ಐದು ಕ್ಷೇತ್ರಗಳನ್ನು ನೋಡ್ಕೋತಾ ಇದ್ದಂಥ ಮನುಷ್ಯ, ಆತ ಕೂಡ ಈಗಲೂ ಜೈಲಿನಲ್ಲಿದ್ದಾನೆ. ಅದಾದಮೇಲೆ ನಿಮಗೆ ಗೊತ್ತಿರೋ ಹಾಗೆ SheikhShahajahan, ಈಗಾಗಲೇ ಭಾಳ ದೊಡ್ಡದಾದಂಥ SandeshKhali ಪ್ರಕರಣ ಏನಿದೆ, ಇಡೀ ಸಂಪೂರ್ಣವಾಗಿ ಪಶ್ಚಿಮ ಬಂಗಾಲದಲ್ಲಿ ದೊಡ್ಡದಾದಂಥ ಅಲೆಯನ್ನು ಸೃಷ್ಟಿ ಮಾಡಿರುವಂಥದ್ದು. ಆತ ಕೂಡ ಜೈಲಿನಲ್ಲಿದ್ದಾನೆ. ಆತನನ್ನು ಹೇಗಾದರೂ ಮಾಡಿ ಉಳಿಸ್ಕೋಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಲಾಯಿತು. ಕೊನೆಗೆ ಯಾವಾಗ ಸಿ ಬಿ ಐ ಕೈಗೆ ಹೋಗುತ್ತೆ ಅಂತ ಆಗುತ್ತೋ ಅವಾಗ ಈತನನ್ನು ಬಂಧಿಸಲಾಗತ್ತೆ. ಹೀಗೆ ತೀರಾ ನಿಕಟವರ್ತಿಗಳಾದಂಥವ್ರು, ತೀರಾ ಎಲೆಕ್ಷನ್ ನೋಡ್ಕೋತಾ ಇರೋಂಥ ವ್ಯಕ್ತಿಗಳೆಲ್ಲ ಈಗ ಚೆಸ್ ಆಟದಲ್ಲಿ ಒಂದೊಂದೇ ಪದಾತಿ ದಳ ಉದುರಿದ ಹಾಗೆ ಉದುರಿ ಹೋಗಿದ್ದಾರೆ. ಹೀಗಾಗಿ ಮಮತಾ ಬೇಗಂಗೆ ಕಷ್ಟ ಆಗಿದೆ. ಇದು ಒಂದು ಸೆಗ್ಮೆಂಟ್. ಎರಡನೆಯದು ಎರಡನೆಯದೇನು, ಯಾವ ಮುಸಲ್ಮಾನ ಓಟುಗಳ ಮೇಲೆ ಈಕೆ ನಿರ್ಭರಗೊಂಡಿದ್ದರೋ ಅಂತ ಮುಸಲ್ಮಾನ ಓಟುಗಳನ್ನು ಈಗ ಸಿ ಪಿ ಐನವರು, ಕಾಂಗ್ರೆಸ್ನವರು ಮತ್ತು ಎಸ್ ಎಫ್ ಐನವರು, ಅಲ್ಲಿ ಒಂದು ಹೊಸ ಪಕ್ಷ ಇದೆ, ಫುರ್ಫುರೆ ಶರೀಫ್ ಅನ್ನೋದನ್ನು ಮಾಡಿದಂಥ ಪಕ್ಷ ಎಸ್ ಎಫ್ ಐ ಅಂತೇಳಿ, ಸೆಕ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಅಂತೇಳಿ. ಈತನಿಗೆ ಐದರಿಂದ ಏಳು ಪರ್ಸೆಂಟ್ ಮತಗಳನ್ನು ತೆಗೆದುಕೊಳ್ಳುವಂಥ, ಸೆಳೆಯುವಂಥ ಶಕ್ತಿ ಇರುವಂಥ ಮನುಷ್ಯ ಈತ ಫುರ್ಫುರಾ ಶರೀಫ್ ಅಂತ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿನ್ನದ ಹಾಗೆ ಪಶ್ಚಿಮ ಬಂಗಾಳದಲ್ಲಿ ನಡುಕನ್ನು ಹುಟ್ಟಿಸಿದವನು ಮಮತಾ ಬೇಗಂಗೆ. ಒಂದು ಕಡೆ NarendraModi, AmitShah ಅವರು ಹೊಡೆತ ವಿಧಾನಸಭಾ ಚುನಾವಣೆಯಲ್ಲಿ, ಮತ್ತೊಂದು ಕಡೆ ಫುರ್ಫುರಾ ಶರೀಫ್, ಇವರಿಬ್ಬರು ಹೊಡೆತ ಇತ್ತು. ಆದರೂ ಕೂಡ ಇದನ್ನೆಲ್ಲ ಮೀರಿ ಗೆಲುವನ್ನು ತೆಗೆದುಕೊಂಡು ಬಂದಂಥವರು ಮಮತಾ ಬೇಗಂ. ಈ ಬಾರಿ ಏನಾಗಿದೆ, ಅದಕ್ಕೆ ನಿನ್ನೆ ಅವ್ರು ಹೇಳಿದ್ದು, ದಯವಿಟ್ಟು ಸಿ ಪಿ ಐಗೆ ಮತ ಹಾಕಬೇಡಿ, ಕಾಂಗ್ರೆಸ್ಗೆ ಮತ ಹಾಕಬೇಡಿ ಅಂತ. ಯಾವ ಭಾರತೀಯ ಜನತಾ ಪಕ್ಷದ ವಿರುದ್ಧ, NarendraModi ವಿರುದ್ಧ, ಅಮಿತ್ ಶಾ ವಿರುದ್ಧ ಹೋರಾಟ ಮಾಡ್ತಾ ಇದ್ರು, ಅವರ ಮೇಲೆ ವಾಗ್ದಾಳಿ ಮಾಡ್ತಾ ಇದ್ರು ಮಮತಾ ಬೇಗಂ. ಈಗ NarendraModi ವಿಷಯಕ್ಕೆ ಬರ್ತಾ ಇಲ್ಲ, ನೇರವಾಗಿ ಟಾರ್ಗೆಟ್ ಮಾಡ್ತಾ ಇರೋದು ಸಿ ಪಿ ಐನ ಮತ್ತು ಕಾಂಗ್ರೆಸ್ಸನ್ನು. ಯಾಕೆ? ಮುಸಲ್ಮಾನ ಮತಗಳು ಎಲ್ಲಿ ಧ್ರುವಿ ವಿಭಜನೆಯಾಗಿ ಮೂರು ಪಕ್ಷಗಳಿಗೆ ಹೊರಟು ಹೋಗ್ತಾವೋ ಅನ್ನೋಂಥ ಭಯ ಅವರನ್ನು ಕಾಡ್ತಾ ಇದೆ, ಆತಂಕ ಅವರನ್ನು ಕಾಡ್ತಾ ಇದೆ. ಈ ಬಾರಿ ಅಷ್ಟು ಸುಲಭದಲ್ಲಿ ಚುನಾವಣೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಇನ್ನೊಂದು, ಭಾರತೀಯ ಜನತಾ ಪಕ್ಷದ ವಿರುದ್ಧವಾಗಿ ಒಂದು ದೊಡ್ಡದಾದಂಥ ನರೇಟಿವ್ ಸೃಷ್ಟಿ ಮಾಡಿದರು ಕಳೆದ ಬಾರಿ ವಿಧಾನಸಭೆಯ ಚುನಾವಣೆಯ ಸಂದರ್ಭದಲ್ಲಿ ಮಮತಾ ಬೇಗಂ ಅವರು.
ಏನಂತ ಹೇಳಿದ್ರು? ಪರಸ್ಥಳೀಯರು ಬಂದು ಇಲ್ಲಿ ಚುನಾವಣೆ ಮಾಡ್ತಾ ಇದ್ರು, ಇವ್ರನ್ನ ಗೆಲ್ಲಿಸ್ಬೇಡಿ. ಅಮಿತ್ ಶಾ, NarendraModi ಅವರು ಇಲ್ಲಿಯವರಲ್ಲ, ದಿಲ್ಲಿಯವರು, ಗುಜರಾತ್ನವರು. ಅವ್ರು ಇವತ್ತಿರ್ತಾರೆ, ನಾಳೆ ಇರೋದಿಲ್ಲ. ನಾನು ಇಲ್ಲಿಯವಳು, ಮಾ ಮಾಟಿ ಮಾನೂಸ್ ಅಂತ ಹೇಳಿ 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 ನಾನು ಇಲ್ಲಿಯವಳು, ಸ್ಥಳೀಯರು, ಪರಸ್ಥಳೀಯರಿಗೆ ಅವಕಾಶ ಕೊಡಬೇಡಿ. ಆದರೆ ಈ ಬಾರಿ ಆಗಿದ್ದೇನು? ಈ ಬಾರಿ ಪರಸ್ಥಳೀಯರನ್ನು ಕರ್ಕೊಂಬಂದು ಚುನಾವಣೆಗೆ ನಿಲ್ಲಿಸಿರೋದು ಯಾರನ್ನ? ಬಹರಾಂಪುರ್ನಲ್ಲಿ ಯೂಸುಫ್ ಪಠಾಣನ್ನು ಕರ್ಕೊಂಬಂದು ನಿಲ್ಲಿಸಿದ್ದಾರೆ, ಆ ಕಡೆ ಕೀರ್ತಿ ಆಜಾದನ್ನು ಕರ್ಕೊಂಬಂದಿದ್ದಾರೆ, ShatrughanSinha ಬಿಹಾರದವನ್ನ ಕರ್ಕೊಂಬಂದಿದ್ದಾರೆ. ಎಲ್ಲ ಪರಸ್ಥಳೀಯರನ್ನ ಕರ್ಕೊಂಬಂದು ಚುನಾವಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಪರಸ್ಥಳೀಯರಿಂದ ಚುನಾವಣೆ ಅನ್ನುವಂಥ ಮಾತನ್ನು ಮಮತಾ ಬೇಗಂ ಮಾತಾಡೋಕ್ಕೆ ಸಾಧ್ಯವೇ ಆಗಲಾರದಂಥ ಸ್ಥಿತಿ ಒದಗಿದೆ ಅಲ್ಲಿ. ಇನ್ನು ಭಾರತೀಯ ಜನತಾ ಪಕ್ಷ ಮಾಡಿದಂಥ ಅತಿ ದೊಡ್ಡ ಕೆಲಸ ಹೇಳ್ತೀನಿ. ಯಾಕೆ ಇದು ನಂಬರ್ ಒನ್ ಪಕ್ಷವಾಗಿ ಪಶ್ಚಿಮ ಬಂಗಾಳದಲ್ಲಿ ಹೊರಹೊಮ್ಮತ್ತೆ ಅನ್ನೋದಕ್ಕೆ ಒಂದು ಎರಡು ಮೂರು ಕಾರಣಗಳನ್ನು ಹೇಳ್ಬಿಡ್ತೀನಿ. ಕೇವಲ ಇದು ನಾವು ಕಲ್ಪನೆ ಮಾಡಿಕೊಂಡದ್ದಲ್ಲ, ವಾಸ್ತವವಾಗಿ ಅಲ್ಲಿ ನಡೀತಾ ಇರುವುದೇನು. ವಿಧಾನಸಭಾ ಚುನಾವಣೆಯಲ್ಲಿ ಆದಂಥ ಅತಿ ದೊಡ್ಡದಾದಂಥ ಹಿನ್ನಡೆಯನ್ನು ಭಾರತೀಯ ಜನತಾ ಪಕ್ಷಕ್ಕೆ ಪಕ್ಷದ ಒಳಗಡೆ ಇದ್ದಂಥ ಅಂತಃಕಲಹಗಳು ಮೂರು ಗ್ರೂಪ್ಗಳಾಗಿದ್ದು, ಒಂದು ದಿಲೀಪ್ ಘೋಷ್ದು, ಇನ್ನೊಂದು ಸುವೇಂದು ಅಧಿಕಾರಿದು, ಮೂರನೇದು ಮುಕುಲ್ ರಾಯ್ದು. ಈ ಮೂರು ಜನ ತಮ್ಮ ತಮ್ಮ ಪಂಗಡಗಳನ್ನು ಮಾಡಿಕೊಂಡು ತಮ್ಮ ತಮ್ಮವ್ರಿಗೆ ಟಿಕೆಟ್ ಕೊಡಿಸ್ಕೊಂಡು ಇಡೀ ಪಕ್ಷವನ್ನು ಹಾಳು ಮಾಡಿದಂಥ ಕೆಲಸ ಮಾಡಿದಂಥವ್ರು. ಜೊತೆಗೆ ಇನ್ನೊಂದು ಬಹಳ ದೊಡ್ಡದಾದಂಥ ಅಪಸವ್ಯ ನಡೆದಿದ್ದೇನು ಆ ಸಂದರ್ಭದಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ NarendraModi ಅವರು ಭಾರತೀಯ ಜನತಾ ಪಕ್ಷ ಈ ಬಾರಿ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಟಿ ಎಂ ಸಿ ಅವರೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಬಂದರು. ಅವಾಗ ಬಂದಾಗ ಟಿ ಎಂ ಸಿಯಿಂದ ಬಂದವರಿಗೆಲ್ಲ ಭಾರತೀಯ ಜನತಾ ಪಕ್ಷ ಟಿಕೆಟನ್ನು ಕೊಡ್ತೀವಿ. ರಾಜ್ಯದಲ್ಲಿ ಆಡಳಿತ ವಿರೋಧಿ ಅಲೆ ಇದ್ದ ಸಂದರ್ಭದಲ್ಲಿ ಅದೇ ಟಿ ಎಂ ಸಿ ಪಕ್ಷದ ಯಾರ್ಯಾರು ಶಾಸಕರಿದ್ದಾರೋ, ಯಾರು ಭ್ರಷ್ಟರು ಅನ್ಸ್ಕೊಂಡಿದ್ದಾರೋ ಅವ್ರಿಗೆಲ್ಲ ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಟ್ಟದಕ್ಕೆ ಅಲ್ಲಿದ್ದವ್ರು ಇಲ್ಲಿ ಬಂದವ್ರಿಗೆ ಇವ್ರಿಗೆ ಯಾಕೆ ನಾವು ಓಟ್ ಹಾಕಬೇಕು ಅಂತ ಅಲ್ಲಿಯ ಜನ ಆಲೋಚನೆಯನ್ನು ಮಾಡಿದರು. ಇವರು ಟಿ ಎಂ ಸಿ ಬಾಟ್ಲಲ್ಲಿ ಇದ್ದವರು ವೈನಿದು ಬಿ ಜೆ ಪಿ ಬಾಟ್ಲಿಗೆ ಬಂದು ಸೇರ್ಕೊಂಡಿದೆ. ಅಲ್ಲಿದ್ದದ್ದು ಇಲ್ಲಿ ಬಂದು ಬಣ್ಣ ಚೇಂಜ್ ಮಾಡಿದ ಕೂಡ ಇವ್ರಿಗೆ ಯಾಕೆ ಓಟ್ ಹಾಕಬೇಕು ಅಂತ ಜನ ತೀರ್ಮಾನ ಮಾಡಿದರು. ಭಾಳ ದೊಡ್ಡ ಮಟ್ಟದ ಹಿನ್ನಡೆಯಾಯಿತು ಅದು. ಮೊದಲೇದು ಪರಸ್ಥಳೀಯರು ಅನ್ನುವಂಥ ವಿಚಾರವನ್ನು ಭಾಳ ದೊಡ್ಡ ಮಟ್ಟದಾಗಿ ಬಿಂಬಿಸಿ ಬಿಂಬಿಸಿದ್ದು ಮಮತಾ ಬೇಗಂ. ಎರಡನೇದು ಟಿ ಎಂ ಸಿ ಅವರೇ ಬಂದು ಬಿ ಜೆ ಪಿಯಲ್ಲಿ ಚುನಾವಣೆಗೆ ನಿಂತದ್ದು. ಮೂರನೇದು ಪಕ್ಷದ ಒಳಗಡೆನೇ ಅಂತಃಕಲಹ. ಯಾವ SuvenduAdhikari ನಂದಿಗ್ರಾಮದಲ್ಲಿ ಮಮತಾ ಬೇಗಂ ಅವರನ್ನೇ ಸೋಲಿಸಿದ್ರು ಅಂತ ಸುವೇಂದು ಅಧಿಕಾರಿಗೆ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ಕೊಡಲಿಲ್ಲ. ಮೂರು ಜನ ಬಂದ್ಬಿಟ್ರು, ದಿಲೀಪ್ ಘೋಷ್, ಮುಕುಲ್ ರಾಯ್ ಎಲ್ಲ ಬಂದ್ಬಿಟ್ರು. ಈ ಬಾರಿ SuvenduAdhikari ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಯಾವುದೇ ಕಾರಣಕ್ಕೂ ನಲವತ್ತೆರಡು ಸೀಟುಗಳಲ್ಲಿ ಕಡಿಮೆ ಅಂದರೂ ಒಂದು ಇಪ್ಪತ್ನಾಲ್ಕು ಸೀಟುಗಳಾದರೂ ಬರೋ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂಥ ಮೊದಲ ಹಂತದ ಮತದಾನ ಆದ ಸಂದರ್ಭದಲ್ಲಿ ಮೂರು ಕ್ಷೇತ್ರಗಳು ಬಿ ಜೆ ಪಿಯ ಪಾಲಾಗಲಿವೆ. ಜೊತೆಗೆ ಮಮತಾ ಬೇಗಂ ಏನು ಮಾಡ್ತಾ ಇದ್ರು, ಅಲ್ಪಸಂಖ್ಯಾತರನ್ನ ಇಟ್ಕೊಂಡು ರಾಜಕಾರಣ ಮಾಡ್ತಾಯಿದ್ರು, ಮಹಿಳೆಯರನ್ನು ತೋರಿಸ್ತಾ ಇದ್ರು. ಈ ಬಾರಿ ಕೋಮುದಂಗೆ ಆಗಲಾರದ ಹಾಗೆ ಮಹಿಳಾ ಕೇಡರ್ಗಳನ್ನು ಭಾರತೀಯ ಜನತಾ ಪಕ್ಷ ಮುಂದೆ ಬಿಟ್ಟಿದೆ. ಅವರ ಮೇಲೆ ಹಲ್ಲೆ ಮಾಡಲಿಕ್ಕೆ ಈ ರೌಡಿಗಳಿಗೆ ಸಾಧ್ಯ ಆಗೋದಿಲ್ಲ, ಟಿ ಎಂ ಸಿ ಅವರಿಗೆ. ಅವಾಗ ಏನು ಮಾಡಬೇಕಾಗತ್ತೆ? ಅನಿವ ಅನಿವಾರ್ಯವಾಗಿ ಸುಮ್ಮನಿರಬೇಕಾಗತ್ತೆ. ಒಂದು ವೇಳೆ ಮಹಿಳೆಯರ ಮೇಲೆ ದಾಳಿ ಮಾಡಿದರೆ ಯಾವ ಸಂದೇಶ್ ಖಾಲಿಲಾಗಿದೆ ಅದೇ ಸ್ಥಿತಿ ಈಗ ಮತ್ತೆ ಪಶ್ಚಿಮ ಬಂಗಾಳದಲ್ಲಿ ಉದ್ಭವ ಆಗತ್ತೆ. ಆದ್ದರಿಂದ ಮಹಿಳೆಯರನ್ನು ಮುಟ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಚುನಾವಣಾ ಹಿಂಸೆಗಳು ಈ ಬಾರಿ ಅದಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ನಿಯಂತ್ರಣಕ್ಕೆ ತರಲಿಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಲಾಗ್ತಾ ಇದೆ. ಕಳೆದ ಬಾರಿ ಏನಾಯಿತು, ಚುನಾವಣೆ ಆದಮೇಲೆ ಭಾರತೀಯ ಜನತಾ ಪಕ್ಷ ಹೇಗೆ ಮಮತಾ ಬೇಗಮ್ ಹೇಳಿದ್ರು ವಾಪಸ್ ಹೋಗ್ಬಿಟ್ರು ಅಂತ, ಹಾಗೆ ವಾಪಸ್ ಹೋಗ್ಬಿಟ್ರು, ವಿಶ್ವಾಸಾರ್ಹತೆಯನ್ನು ಕಳ್ಕೊಂಡಿದ್ರು. ಆದರೆ ಈ ಬಾರಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲಿಯ ಸ್ಥಳೀಯ ನಾಯಕತ್ವಕ್ಕೆ ಪ್ರಾಧಾನ್ಯತೆ ಕೊಟ್ಟು ಎಲ್ಲಿಯೂ ಪ ಹೊರ ಪ ಪರಸ್ಥಳದವರು ಅಂತ ಬಿಂಬಿಸಲಾರದ ಹಾಗೆ ಸ್ಥಳೀಯ ಚುನಾವಣೆಯ ರೀತಿಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಮಾಡಲಾಗ್ತಾ ಇದೆ. ಇದೆಲ್ಲವೂ ಈಗ ಮಮತಾ ಬೇಗಮ್ಗೆ ಈ ರೀತಿಯದಾದಂಥ ಹೇಳಿಕೆ, ನನಗೆ ಹೆಲಿಕಾಪ್ಟರ್ ಇಲ್ಲ, ನಮ್ಮವರನ್ನೆಲ್ಲ ಬಂಧಿಸಿದ್ದಾರೆ, ನಾವು ಚುನಾವಣೆ ಮಾಡೋದೇ ಕಷ್ಟ ಆಗಿದೆ, ಇಂಡಿಯಾ ಅಲಯನ್ಸ್ನವ್ರಿಗೆ ವೋಟ್ ಕೊಡಬೇಡಿ, ಕಾಂಗ್ರೆಸ್ಸು ಭಾರತೀಯ ಜನತಾ ಪಕ್ಷದ ಬಿ ಟೀಮು, ಸಿ ಪಿ ಐಗೆ ಮತ ಹಾಕಬೇಡಿ, ಈ ರೀತಿಯಾದಂಥ ರೋದನೆಯನ್ನು ಮಹಿ ರೋಧಿಸಲಿಕ್ಕೆ ಕಾರಣಭೂತ ಆಗ್ತಾ ಇದೆ. ಅಲ್ಲಿ ಒಂದು ವಿಷಯ ಸ್ಪಷ್ಟ, ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ ಭಾರತೀಯ ಜನತಾ ಪಕ್ಷ ನಂಬರ್ ಒನ್ ಪಕ್ಷವಾಗಿ ಹೊರಹೊಮ್ಮುವುದು ಶತಸಿದ್ಧ ಅಂತ ಇವತ್ತಿನ ಕಾಲಘಟ್ಟ ಹೇಳ್ತಾ ಇದೆ. ಸುಮಾರು ಇಪ್ಪತ್ನಾಲ್ಕು ಸೀಟುಗಳು ನಲವತ್ತೆರಡರಲ್ಲಿ ಬರುವ ಎಲ್ಲ ಸಾಧ್ಯತೆಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದ್ದಾವೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.